ಸುಮಾರು ಜನದ್ದು ಕಮೆಂಟ್ಸ್ ಬರ್ತಾಯಿತ್ತು, ಕೈಯಲ್ಲೂ ಪಿಗ್ಮೆಂಟೇಷನ್ ಇದೆ, ಸನ್ ಟ್ಯಾನ್ ಇದೆ, ಜಾಸ್ತಿ ಪಿಗ್ಮೆಂಟೇಷನ್ ಇದೆ, ನನಗೆ ಕ್ವೆರೀಸ್ ಬರ್ತಾಯಿದ್ದು. ಅಂಥವ್ರಿಗೆ ಏನು ಮಾಡೋದು, ನನಗೆ ಟಿಪ್ಸ್ ಹೇಳಿ ಹೇಮಾ ಸಿಸ್ಟರ್ ಅಂತ ಕೇಳ್ತಾಯಿದ್ರು. ತುಂಬ ಜನ ಕೇಳ್ತಾಯಿದ್ರು. ಸೊ ಮುಖದ ಸೌಂದರ್ಯ ಯಾವ ರೀತಿ ನಾವು ಕಾಪಾಡ್ತೀವೋ ಅದೇ ರೀತಿ ಕೈದು ಸನ್ ಟ್ಯಾನ್ ಆಗಲಿ ಪಿಗ್ಮೆಂಟೇಷನ್ ಆಗಲಿ ನಾವು ಕಾಪಾಡ್ಕೊಳ್ಬೇಕಾಗತ್ತೆ. ಅದಕ್ಕೆ ಇವತ್ತು ಒಂದು ಅದ್ಭುತವಾದ ವಿಡಿಯೋ ತಂದಿದ್ದೀನಿ, ಯಾರೂ ಮಾಡಿಲ್ಲ ಕೈಗೆ ಇದುವರೆಗೂ ಆ ಥರ. ಸೊ ಬನ್ನಿ, ಅದು 3 ಸ್ಟೆಪ್ ಪ್ರೊಸೀಜರ್. ಬನ್ನಿ, ಅದು ಯಾವ ರೀತಿ ಮಾಡೋದು, ಫುಲ್ಲು ನಮ್ಮ ಆಯುರ್ವೇದಿಕ್ ಪ್ರಾಡಕ್ಟ್ಸ್ನ ಯೂಸ್ ಮಾಡಿಕೊಂಡು ಒಂದೇ ಇದರಲ್ಲಿ ನಿಮಗೆ ಗೊತ್ತಾಗ್ಬಿಡುತ್ತೆ.
ಆಗಿದೆ ನಮಗೆ ಕೈಯಲ್ಲಿ ಪಿಗ್ಮೆಂಟೇಷನ್ ಆಗಿದೆ ಅಂತ ಹೇಳ್ತಾಯಿದ್ರು. ಅಂಥವ್ರಿಗೆ ಇವತ್ತು ಅದ್ಭುತವಾದ ಒಂದು ರೆಮಿಡಿ ಬಂದಿದ್ದೀನಿ. ಬನ್ನಿ, ಆ ರೆಮಿಡಿ ಏನು ಅಂತ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮ್ಮ ಜೊತೆ ಶೇರ್.
ಫ್ರೆಂಡ್ಸ್, ಇಲ್ಲಿ ನಾನು ಎರಡು ರೀತಿ ಪೇಸ್ಟ್ ಇಟ್ಕೊಂಡಿದ್ದೀನಿ. ಒಂದು ನಮ್ಮ ಮುಲತಿ ಪೌಡ್ರಿಗೆ ಸ್ವಲ್ಪ ರೋಸ್ ವಾಟ್ರು ಮತ್ತು ನಮ್ಮ ಕಸ್ತೂರಿ ಅರಿಶಿಣಕ್ಕೆ ಸ್ವಲ್ಪ ರೋಸ್ ವಾಟ್ರ್ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನಮ್ಮ ಆಯುರ್ವೇದ್ಯದು ರೆಡ್ ಸ್ಯಾಂಡಲ್ವುಡ್ ಪೌಡ್ರು, ಓಕೆನಾ. ಇದೆರಡಕ್ಕೂ ರೋಸ್ ವಾಟ್ರ್ ಹಾಕಿ ಮಿಕ್ಸ್ ಮಾಡಿರ್ಬೋದು. ಯಾವುದಕ್ಕೆ? ಕಸ್ತೂರಿ ಅರಿಶಿನ ಮತ್ತು ಮುಲತಿ ಪೌಡ್ರನ್ನ ಒಂದು ಅರ್ಧ ಅರ್ಧ ಚಮಚ, ಓಕೆನಾ. ಇದು ಯಾವುದೋ ಬೇರೆ ವೀಡಿಯೋಗೆ ಮಾಡಬೇಕಾಗಿತ್ತು. ಸೊ ಆ ಪೇಸ್ಟಲ್ಲಿ ನಾನಿವತ್ತು ಈ ಹ್ಯಾಂಡ್ದು ಸನ್ ಟ್ಯಾನ್ದು ಪಿಗ್ಮೆಂಟೇಷನ್ದು ತೋರಿಸ್ತಾ ಇದ್ದೀನಿ. ಈಗ ನಾನು ಅದಕ್ಕೆ ಅರ್ಶಿನ ಹಾಕ್ಬಿಟ್ಟು, ಕೈಲಿ ಯಾವುದೇ ಕ್ರೀಮು ಯಾವುದೂ ಇರಬಾರ್ದು ಫ್ರೆಂಡ್ಸ್, ಡ್ರೈ ಆಗಿರಬೇಕು. ಅದಕ್ಕೆ ಅರ್ಶಿನ ಹಾಕ್ಬಿಟ್ಟು ಒಂದು 5 ನಿಮಿಷ ಮಸಾಜ್ ಮಾಡ್ತಿದ್ದೀನಿ. ಮತ್ತೆ ಹೇಳ್ತಿದ್ದೀನಿ, ರೋಸ್ ವಾಟ್ರು, ಕಸ್ತೂರಿ ಅರ್ಶಿನ, ಮುಲತಿ ಪೌಡ್ರು ಮತ್ತು ರೋಸ್ ವಾಟ್ರು ಎರಡು ಪೇಸ್ಟ್ ಹಾಕ್ಬಿಟ್ಟು ಚೆನ್ನಾಗಿ ಕೈನ ಸ್ಕ್ರಬ್ ಮಾಡ್ಕೊಳ್ತಾ ಇದ್ದೀನಿ. ಎರಡರಿಂದನೂ ಒಂದು ಸ್ಕಿನ್ ವೈಟ್ನಿಂಗು ನಮ್ಮ ಕಸ್ತೂರಿ ಅರ್ಶಿಣದಲ್ಲಾಗುತ್ತೆ, ಮತ್ತು ಮುಲತಿಯಿಂದ ನಮಗೆ ಪಿಗ್ಮೆಂಟೇಷನು ಟ್ಯಾನು ಕಮ್ಮಿ ಆಗುತ್ತೆ, ಅರ್ಶಿಣದಿಂದನೂ ಟ್ಯಾನ್ ಕಮ್ಮಿ ಆಗುತ್ತೆ, ಓಕೆನಾ. ಒಂದು 5 ನಿಮಿಷ ಒಳ್ಳೆ ಮಸಾಜ್ ಕೊಡೋಣ ಎರಡು ಕೈಗೂ. ಇದು ಪಿಗ್ಮೆಂಟೇಷನು ಸನ್ ಟ್ಯಾನ್ಗೆ ನಾನು ಹೇಳ್ತಿರೋದು. ಸೊ ನೀವು ಸ್ವಲ್ಪ ಜಾಸ್ತಿ ಮಾಡ್ಕೊಂಡು, ನಿಮ್ಗೆ ಜಾಸ್ತಿ ಆಗಿದ್ದರೆ ಇದನ್ನು ನೀವು ವೀಕ್ಲಿ ಥ್ರೈಸ್ ಉಪಯೋಗಿಸಿ, ಕಮ್ಮಿ ಹಾಕ್ತಿದ್ರೆ ಟ್ವೈಸು, ಆಮೇಲೆ ಒನ್ಸು, ವೀಕ್ಲಿ ಒನ್ಸು, ಆಮೇಲೆ ಯಾವಾಗ ಬೇಕೋ ಆವಾಗ ಮಾಡ್ಬೋದು. ಪ್ರತಿಯೊಂದು ಪ್ರಾಡಕ್ಟು ಅಕಸ್ಮಾತ್ ನೀವು ಮುಖಕ್ಕೆ ಹಾಕ್ತಿದ್ರೆ ಆರಾಮಾಗಿ ನಿಮಗೇನು ಪ್ರಾಬ್ಲಮ್ ಆಗಿಲ್ಲ ಮುಲತಿ ಮತ್ತು ಕಸ್ತೂರಿ ಅರ್ಶಿನ ಅಂದರೆ ಧಾರಾಳವಾಗಿ ಕೈಗೆ ಹಾಕ್ಬೋದು. ಫಸ್ಟ್ ಟೈಮ್ ತೊಗೊಂಡಿದ್ದೀವಿ ಹೇಮ ಪ್ರಾಡಕ್ಟು ಅಂದರೆ ಪ್ಯಾಚ್ ಟೆಸ್ಟ್ ಮಸ್ಟ್ ಫ್ರೆಂಡ್ಸ್. ನೋಡಿ, ಒಂದು 5 ನಿಮಿಷ ಮಸಾಜ್ ಮಾಡಿಬಿಟ್ಟು ಬಿಟ್ಬಿಡ್ತೀನಿ. ನನಗೆ upper portion of the hand ಕಪ್ಪಿದೆ ಸನ್ ಟ್ಯಾನ್ಗೆ, ಲೋವರ್ ಅದೇ ಬ್ಯಾಕ್ ಸೈಡು ಅಷ್ಟೊಂದಿಲ್ಲ. ಇದು ಡ್ರೈ ಆದಮೇಲೆ ಚೆನ್ನಾಗಿ ಅದನ್ನು ವಾಶ್, ತುಂಬ ಡ್ರೈ ಮಾಡಬಾರ್ದು, ಸೆಮಿ ಡ್ರೈ ಇರಬೇಕು. ಚೆನ್ನಾಗಿ ಅದನ್ನು ತಣ್ಣೀರಲ್ಲಿ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಸುಮಾರು 1 ಚಮಚದಷ್ಟು ನಮ್ಮ ಆಯುರ್ವೇದ ಅವ್ರದ್ದು ಎಲಿಮೆಂಟ್ಸ್ ಸಿಕ್ಕಿದ್ರೆ ಎಲಿಮೆಂಟ್ಸ್ ತೊಗೊಳ್ಳಿ, ಇಲ್ಲ ಅಂದರೆ ಆಯುರ್ವೇದ ತೊಗೊಳ್ಳಿ, ಎರಡೂ ಚೆನ್ನಾಗಿದೆ, ಓಕೆನಾ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಬೇಕು ಅಂದರೆ ರೋಸ್ ವಾಟ್ರ್ ಹಾಕ್ಕೊಂಡು ಇದನ್ನು ಕೈಗೆ ಮಸಾಜ್ ನೋಡಿ. ಆ ಕಸ್ತೂರಿ ಅರಿಶಿನ ಮುಲತ್ತಿದು ಹಾಕ್ಕೊಂಡು ಮಸಾಜ್ ಮಾಡಿದ್ನಲ್ಲ, ಎರಡು ಸೈಮಲ್ಟೇನಿಯಸಾಗಿ ಹಾಕಿ ಮಸಾಜ್ ಮಾಡಿ ನೋಡಿ, ನೀರಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಹಾಕ್ಬಿಟ್ಟು ನಮ್ಮ ಆಯುರ್ವೇದ ಯಾವ್ದು ರೆಡ್ ಸ್ಯಾಂಡಲ್ವುಡ್ ಪೌಡ್ರ್ ಹಾಕ್ಬಿಟ್ಟು ಒಂದು 2 ನಿಮಿಷ ಚೆನ್ನಾಗಿ ಅದನ್ನು ಉಜ್ತೀನಿ. ಎಲ್ಲೆಲ್ಲಿ ನೋಡಿ, ನಾನು ಹೇಳಿದ್ನಲ್ಲ ಸ್ಕಿನ್ ಟೋನು ನನಗೂ ಸ್ವಲ್ಪ ಚೇಂಜ್ ಇದೆ, ಅಪ್ಪ ಪಾಟರ್ ಸನ್ ಟ್ಯಾನ್ ಆಗಿದೆ, ಬಟ್ ಪಿಗ್ಮೆಂಟೇಷನ್ ಇಲ್ಲ, ಸನ್ ಟ್ಯಾನ್ ಆಗಿದೆ. ಸೊ ನೋಡಿ, ಈ ಥರ ಚೆನ್ನಾಗಿ ಅದನ್ನು ಹಾಕ್ಕೊಂಡು ಚೆನ್ನಾಗಿ, ಆದರೆ ಪೇಸ್ಟ್ ಮಾತ್ರ ಗಟ್ಟಿಗೆ ಮಾಡ್ಕೊಳ್ಬೇಡಿ ಫ್ರೆಂಡ್ಸ್, ಆದಷ್ಟು ಸೆಮಿ ಲಿಕ್ವಿಡ್ ಇರಲಿ. ತುಂಬ ಗಟ್ಟಿ ಆಗೋದ್ರೆ ಅದು ಇದಾಗೋದು ಬೇಡ, ನಮಗೇನಾದ್ರು ಅದು ಸ್ಟಿಕ್ ಆಗೋದು ಬೇಡ. ಅದು ಸ್ವಲ್ಪ ವಾಟ್ರಿ ಕನ್ಸಿಸ್ಟೆನ್ಸಿ ನೋಡಿ, ನಿಮಗೆ ಮಸಾಜ್ ಮಾಡ್ತಿರೋದು ನಾನು ತೋರಿಸ್ತಾ ಇದ್ದೀನಿ. ಈ ಥರ ಮಸಾಜ್ ಮಾಡಬೇಕು ಪ್ಯಾಕ್ನ. ಮುಖಕ್ಕೆಲ್ಲ ಹಚ್ತೀವಲ್ಲ ಹಾಗಲ್ಲ, ಹಾಕ್ಬಿಟ್ಟು ಪ್ಯಾಕ್ನ ಈ ಥರ ವಾಟ್ರಿ ಪ್ಯಾಕ್ ಹಾಕ್ಬಿಟ್ಟು ಒಂದು 5 ನಿಮಿಷ ಬಿಟ್ಬಿಡೋಣ. ಓಕೆ, ಇದು ಡ್ರೈ ಆಗೋಕ್ಕೆ ಮುಂಚೆ ಇದನ್ನು ವಾಶ್ ಮಾಡ್ತೇನೆ ನಾನು ನಿಮ್ಮ ಜೊತೆ. ಇದನ್ನು ಹೇಳ್ದಂಗೆ ವಾರಕ್ಕೆ 3 ಸಲ ಮಾಡ್ಕೊಳ್ಳಿ, ವಾರಕ್ಕೆ 2 ಸಲ ಮಾಡ್ಕೊಳ್ಳಿ. ಇನ್ಸ್ಟೆಂಟ್ ಗ್ಲೋ ಗೊತ್ತಾಗ್ಬಿಡುತ್ತೆ ನಿಮಗೆ. ಪಿಗ್ಮೆಂಟೇಷನ್ ಅಟ್ಲೀಸ್ಟ್ ಒಂದು 40 ತುಂಬ ಆಗಿದೆ ಅಂದರೆ ಒಂದು 20 to 30% ಕಮ್ಮಿ ಆಗುತ್ತೆ. ನನಗೆ ಅಷ್ಟಾಗಿರಲಿಲ್ಲ, ಸನ್ ಟ್ಯಾನ್ ಮಾತ್ರ ಇದ್ದಿದ್ದು. ಆಲ್ಮೋಸ್ಟ್ ಸನ್ ಟ್ಯಾನ್ ಒಂದು 50 to 60% ಕಮ್ಮಿ ಆಗೋಗುತ್ತೆ ಇದರಿಂದ.
ನೋಡಿ, ವಾಶ್ ಮಾಡಿದ್ದೀನಿ ಯಾವ ರೀತಿ ಇದೆ ಅಂತ. ಆಲ್ಮೋಸ್ಟ್ ಟ್ಯಾನ್ ಸ್ವಲ್ಪ ಕಮ್ಮಿ ಆಗಿದೆ. ಈ ಕಡೆ ನನಗೇನು ಇಲ್ಲ, ಯಾಕೆಂದರೆ ನಾನು ಯೂಶ್ವಲಿ ಗಾಡಿ ಓಡಿಸ್ಬೇಕಾದ್ರೆ ಈ ಪೋರ್ಷನ್ನೇ ನಮಗೆ ಔಟರ್ ಎಕ್ಸ್ಪೋಷರ್ ಆಗೋದು. ಸೊ ನನಗೆ ಈ ಕಡೆ ಏನಿಲ್ಲ ಟ್ಯಾನು, ಈ ಕಡೆನೇ ಎಷ್ಟು ಕ್ಲೀನಾಗಿ ಹೋಗಿದೆ ನೋಡಿ ಟ್ಯಾನು, ಪಿಗ್ಮೆಂಟೇಷನು. ಸೊ ಇದನ್ನು ನೀವು ವಾರಕ್ಕೆ 3 ದಿನ, ವಾರಕ್ಕೆ 2 ದಿನ, ಆಮೇಲೆ ವಾರದಲ್ಲಿ 1 ದಿನ ಬೇಕಾದಾಗ ಮಾಡ್ಕೊಳ್ಬೋದು. ನೀವೇ ನೋಡಿದ್ರಲ್ಲ ಟ್ಯಾನ್ನ ಯಾವ ರೀತಿ ರಿಮೂವ್ ಮಾಡ್ಬೋದು ಅಂತ ಇನ್ಸ್ಟೆಂಟಾಗಿ, ಈಸಿಯಾಗಿ ಅಂತ ನಾನು ಇವತ್ತಿನ ನಿಮ್ಮ ವೀಡಿಯೋಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.